ಇವತ್ತು ಬೆಂಗಳೂರಿನಲ್ಲಿ ನಡೆದಂತ ಘಟನೆ ಏನು ಹಬ್ಬದ ವಾತಾವರಣ ಹೋಗಿ ಸೂತಕದ ಮನೆಯ ವಾತಾವರಣವಾಗಿ ಪರಿಮಣಿಸಿರುವಂತೂ ಪರಿಣಮಿಸಿರುವುದು ನಮಗೆಲ್ಲರಿಗೂ ಕೂಡ ಅತ್ಯಂತ ದುಃಖ ತಂದಿದೆ ಈ ಸಂದರ್ಭದಲ್ಲಿ ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಬಸವರಾಜ್ ಬೊಮ್ಮಾಯಿರವರು ಅದೇ ರೀತಿ ಬೆಂಗಳೂರು ಕೇಂದ್ರದ ಸಂಸದರು ಹಿರಿಯ ನಾಯಕರು ಆಗಿರ್ತಕ್ಕಂಥ ಪಿ ಸಿ ಅನ್ನೋರು ನಾವು ಜೊತೆಯಲ್ಲಿ ಇವತ್ತು ಬಂದು ಗಾಯಾಳುಗಳನ್ನ ಮತ್ತು ಮೃತ ಹೊಂದಿರ್ತಕ್ಕಂಥ ಅವರ ಪೋಷಕ ವರ್ಗದವರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನವನ್ನ ಧೈರ್ಯವನ್ನ ಹೇಳುವಂತ ಕೆಲಸ ಮಾಡಿ ಬಂದಿದ್ದೇವೆ ನಾವು ಸಾವಿನ ಮನೆಯಲ್ಲಿ ರಾಜಕಾರಣ ಮಾತನಾಡಬಾರ್ದು ಆದರೆ ಇದು ಹದಿನೆಂಟನೇ ಋತು ಐ ಪಿ ಎಲ್ನ ನ ಋತು ಅಂದ್ರೆ ಈ ಹಿಂದೆ ಹದಿನೆಂಟು ತಂಡಗಳು ಗೆದ್ದಿದೆ ಚೆನ್ನೈನಲ್ಲಿ ಮುಂಬೈನಲ್ಲಿ ಕೋಲ್ಕತ್ತಾದಲ್ಲಿ ಹೈದರಾಬಾದ್ನಲ್ಲಿ ಇಲ್ಲೆಲ್ಲ ಕೂಡ ಈ ರೀತಿಯ ಸಮಾರಂಭಗಳು ದೇಶದಲ್ಲಿ ನಡೆಯುತ್ತೆ ವಿಶ್ವದ ಅನೇಕ ನಗರಗಳಲ್ಲಿ ಇದೇ ರೀತಿ ನಡೆಯುತ್ತೆ ಆದ್ರೆ ದುರದೃಷ್ಟ ಅಂತ ಹೇಳ್ಬೇಕಾ ದುರಾಡಳಿತ ಅಂತ ಹೇಳ್ಬೇಕಾ ನನ್ ಗೊತ್ತಾಗ್ತಾ ಇದೆ ಯಾವುದೇ ಸಮಯೋಚಿತವಾದಂತ ಒಂದು ನಿರ್ಧಾರಗಳನ್ನ ಮಾಡದಿರ ಅತ್ಯಂತ ಬೇಜವಾಬ್ದಾರಿ ತಂದಿಂದ ಇವತ್ತು ಮುಗ್ಧ ಕ್ರೀಡಾ ಅಭಿಮಾನಿಗಳು ಹನ್ನೊಂದು ಯುವಕರು ಮಗುವು ಸೇರಿ ಹೆಣ್ಮಕ್ಳು ಸೇರಿ ಅತ್ಯಂತ ತರುಣ ವಯಸ್ಸಿನ ವಿದ್ಯಾವಂತ ಯುವಕರಿಗತ್ತು ಅವರಿವತ್ತು ನಿಜವಾಗಿಯೂ ಕೂಡ ಸಾವನ್ನಪ್ಪದ್ದು ಅತ್ಯಂತ ದುಃಖವನ್ನು ತರೆಯೋ ತರುವಂಥ ಕೆಲಸ ಆಗಿದೆ ಅವ್ರ ತಂದೆ ತಾಯಿಗಳು ನಿಜವಾಗಿಯೂ ಕೂಡ ಅವರ ಶೋಕ ಯಾವ ರೀತಿ ಅವ್ರಿಗೆ ಇಡೀ ಜೀವನ ಉದ್ದಕ್ಕೂ ಕೂಡ ಈ ಶೋಕವನ್ನು ಹೊರಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಇವತ್ತು ಸಂಬಂಧಪಟ್ಟಂತ ಸರ್ಕಾರ ಇವತ್ತು ವ್ಯವಸ್ಥಿತವಾಗಿ ನೋಡಿದರು ತಂಡದ ಆಟಗಾರರಿಲ್ಲ ಮ್ಯಾಚ್ ನಡೆದಿರ್ತಕ್ಕಂಥದ್ದು ದೂರದ ಅಹಮದಾಬಾದ್ನಲ್ಲಿ ಅಲ್ಲಿ ಗೆದ್ದಂಥ ವಾತಾವರಣವನ್ನ ಇಲ್ಲಿ ಯಾವ ದೀಪಾವಳಿಗೂ ಕಡಿಮೆ ಇಲ್ಲದಂತೆ ಪಟಾಕಿಯನ್ನು ಸಿಡಿಸಿರ್ತಕ್ಕಂಥದ್ದು ಪ್ರತಿ ರಸ್ತೆಯಲ್ಲೂ ಬೆಂಗಳೂರಿನಲ್ಲಿ ಅಷ್ಟು ವಿಜೃಂಭಣೆಯನ್ನ ನಿನ್ನೆ ಮಾಡಿದಾಗ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಅವ್ರು ಹೇಳ್ಬೇಕಾಗಿತ್ತು ಇವತ್ತು ಕಾರ್ಯಕ್ರಮ ಯಾವ ಪ್ರಮಾಣದಲ್ಲಿ ಜನ ಬರ್ತಾರೆ ಯಾವ ರೀತಿ ಅದಕ್ಕೆ ಸಿದ್ಧತೆಗಳನ್ನು ಮಾಡ್ಕೋಬೇಕು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಯಾವ ರೀತಿ ಬಂದೋಬಸ್ತ್ ಮಾಡಬೇಕು ಯಾವ ರಸ್ತೆಯಿಂದ ಅವರನ್ನು ತರಬೇಕು ಮೊದಲನೇದು ಎಲ್ಲ ದ್ವಂದ್ವ ಮಾಡಿದ್ರು ಇವತ್ತು ಮೊದಲು ಹೇಳಿದ್ರು ಪ್ರೊಸೆಷನ್ ಮೂಲಕ ರೋಡ್ ಶೋ ಅಂತ ಹೇಳಿದ್ರು ಮತ್ತೆ ಹೋಮ್ ಮಿನಿಸ್ಟರು ರೋಡ್ ಶೋ ಇಲ್ಲ ಅಂತ ಹೇಳಿದ್ರು ವಿಧಾನಸೌಧ ಮುಂದೆ ಅಂತ ಹೇಳಿದ್ರು ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದರು ನಮಗೆ ಗೊತ್ತಿಲ್ಲ ಎಲ್ಲ ಸಂಬಂಧಪಟ್ಟಂತ ಮಂತ್ರಿಗಳು ಹೋಗಿ ಆಟಗಾರರ ಹತ್ರ ಫೋಟೋ ತಗೊಳ್ಳೋದು ಸೆಲ್ಫಿಗಳು ತಗೊಳೋದು ಅವ್ರ ಮಕ್ಕಳನ್ನ ಪರಿಚಯ ಮಾಡೋದು ಅದಕ್ಕಿದೇನಾ ಇವತ್ತೇನಾ ಸಮಯ ಇನ್ನೊಂದು ವಾರ ಆಗಿದ್ರೆ ಆಗ್ತಾ ಇರ್ಲಿಲ್ವಾ ನಿಮ್ಮ ಮನೆಗೆ ತಿಂಡಿಗಳು ಕರೆದು ತಿಂಡಿ ಮಾಡಿಸ್ಬೋದಿತ್ತು ಅವ್ರನ್ನ ಇವತ್ತು ಜನರ ರಕ್ಷಣೆ ಮಾಡೋದು ಬಿಟ್ಟು ನೀವು ಲಕ್ಷಾಂತರ ಜನ ಅಂತ ಹೇಳ್ತೀರಿ ನಮ್ಗೆ ಗೊತ್ತಿದೆ ವಿಧಾನಸೌಧದ ಮುಂದೆ ಜನ ಎಷ್ಟು ಜನ ಸೇರ್ಬೋದು ಎಂ ಜಿ ರೋಡ್ ನಲ್ಲಿ ಎಷ್ಟು ಜನ ಸೇರ್ಬೋದು ನಮಗೂ ಇದೆ ಆ ತನವನ್ನ ನೈತಿಕವಾಗಿ ಒಕ್ಕಳಿ ಜವಾಬ್ದಾರಿಯನ್ನ ಹೊರಿ ಇವತ್ತು ಈ ಸಾವುಗಳಿಗೆ ನೇರ ಕಾರಣ ಅಂತ ಹೇಳ್ಬೇಕಾಗ್ತದೆ ಈ ಸರ್ಕಾರ ಪೊಲೀಸ್ನವರು ಹೊಡೆದಿದ್ದಾರೆ ಲಾಠಿ ಚಾರ್ಜ್ ಮಾಡ್ತಿದ್ದಾರೆ ತಲೆ ಹೊಡೆದಿದ್ದಾರೆ ಯಾವುದೇ ರೀತಿ ಭದ್ರತೆ ಇಲ್ಲ ಯಾವುದೇ ರೀತಿ ಶಿಸ್ತಿಲ್ಲ ಸ್ಟೇಡಿಯಂ ಅಲ್ಲಿ ಅನೇಕರು ಹೇಳ್ತಾ ಇದ್ರು ಇಪ್ಪತ್ ಇಪ್ಪತ್ತೈದು ಸಾವಿರ ಖಾಲಿ ಒಳಗಡೆ ಅವ್ರನ್ನ ಕರೆಕ್ಟ್ ಆಗಿ ವ್ಯವಸ್ಥಿತವಾಗಿ ಕಳಿಸೋ ಕೆಲಸ ಮಾಡಿಲ್ಲ ನೀವು ತಪ್ಪಿತಸ್ಥಿರೋ ಸ್ಥಾನದಲ್ಲಿ ತಪ್ಪು ಒಪ್ಕೊಳ್ಳಿ ಮೊದಲು ಮತ್ತು ನಾನು ಆಗ್ರಹ ಮಾಡ್ತೇನೆ ನಾನು ನಮ್ಮ ಕೇಂದ್ರ ಗೃಹ ಸಚಿವರಿಗೂ ಮನವಿ ಮಾಡ್ತೇನೆ ಇದನ್ನ ಸಿಟ್ಟಿಂಗ್ ಸುಪ್ರೀಂ ಕೋರ್ಟ್ ಜಡ್ಜ್ ನಾಟ್ ಲೆಸ್ ದೇನ್ ಸುಪ್ರೀಂ ಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಇರಬಹುದು ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ನೇತೃತ್ವದ ತನಿಖೆಯನ್ನ ಆಗ್ಬೇಕು ತಪ್ಪಿದಸ್ಥರು ಯಾರೇ ಇರಲಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಇದು ಸಾಮಾನ್ಯ ವಿಷಯ ಅಲ್ಲ